ವಿಜ್ಞಾನಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಾಹುಲ್ ಜಾರಕಿಹೊಳಿ. ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸುವುದರಿಂದ ಭವಿಷ್ಯ ಉಜ್ವಲವಾಗುತ್ತದೆ. ಪ್ರೌಢಶಾಲಾ ಹಂತದಲ್ಲಿ ಪ್ರತ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿ ಎಂದು ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಾಹುಲ್ ಜಾರಕಿಹೊಳಿ ಅವರು ಹೇಳಿದರು. ಅವರು ಹುಕ್ಕೇರಿ ತಾಲೂಕಿನ ಅಲದಾಳ ಗೆಸ್ಟ್ ಹೌಸ್ನಲ್ಲಿ ಶುಕ್ರವಾರ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಆಯೋಜಿಸಿದ್ದ ದಡ್ಡಿ ಮತ್ತು ಹುನ್ನೂರು ಮಾಸ್ತಿಹೊಳಿ ಕ್ಲಸ್ಟರ್ ಮಟ್ಟದಲ್ಲಿ ಬರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ತಂದೆ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಈ ಭಾಗದ ವಿದ್ಯಾರ್ಥಿಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದೆ ಸಾಗಬೇಕೆಂಬ ಉದ್ದೇಶದಿಂದ ಕಳೆದ 25 ವರ್ಷಗಳಿಂದ ವಿದ್ಯಾರ್ಥಿಗಳಿಗಾಗಿಯೇ ಹತ್ತು ಹಲವಾರು ಕಾರ್ಯಕ್ರಮ ರೂಪಿಸಿದ್ದಾರೆಂದು ತಿಳಿಸಿದರು. ಸತೀಶ್ ಜಾರಕಿಹೊಳಿ ಫೌಂಡೇಶನ್ನಿಂದ ಯುವಕರಿಗೆ ಉಚಿತ ಐಎಎಸ್, ಕೆಎಎಸ್, ಪೊಲೀಸ್, ಆರ್ಮಿ ತರಬೇತಿ ಸೇರಿದಂತೆ ಕೌಶಲ್ಯ ಅಭಿವೃದ್ಧಿ ತರಬೇತಿ ನೀಡುತ್ತಿದ್ದು, ಯುವಕರ ಭವಿಷ್ಯ ರೂಪಿಸುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ವಿದ್ಯಾರ್ಥಿಗಳು, ಯುವಕರ ಬೆನ್ನೆಲುಬಾಗಿ ನಾವು ಸದಾ ನಿಲ್ಲುತ್ತೇವೆ. ಆದ ಕಾರಣ ಪ್ರತಿ ಕ್ಷೇತ್ರದಲ್ಲಿಯೂ ಈ ಭಾಗದ ವಿದ್ಯಾರ್ಥಿಗಳ ಹೆಸರು ಮುಂಚೂಣಿಯಲ್ಲಿರಬೇಕೆಂದರು. ಇದೇ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ಹಾಗೂ ಪ್ರಮಾಣಪತ್ರ ಮತ್ತು ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ ನೀಡಿದ ಯುವ ನಾಯಕ ರಾಹುಲ್ ಜಾರಕಿಹೊಳಿ. ಈ ಸಂದರ್ಭದಲ್ಲಿ ಸಚಿವರ ಆಪ್ತ ಸಹಾಯಕ ದಯಾನಂದ್ ಪಾಟೀಲ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳಾದ ಎಸ್ ಪದ್ದಣ್ಣವರ್, ಗೋವಿಂದ ದೀಕ್ಷಿತ್, ಸಿಆರ್ಪಿಎಸ್ಎಚ್ ಬೆಟಗೇರಿ, ಮುಖಂಡರಾದ ಬಸವರಾಜ್ ದೇಸಾಯಿ, ಶರದ ಪ್ರಧಾನ, ಗಣಪತಿ ಕಾಂಬ್ಳೆ, ಅಶೋಕ್ ತಳವಾರ್, ಮಹೇಶ್ ಗುಮಚಿ, ರಾಮಚಂದ್ರ ಕಮ್ಮಾರ್, ಶಿಕ್ಷಕರಾದ ಮಾರುತಿ ನಾರವೇಕರ್ ಹಾಗೂ ಈಶ್ವರ್ ಪಾಳೀಕರ, ಶಿಕ್ಷಕರು, ವಿದ್ಯಾರ್ಥಿಗಳು, ಈ ಭಾಗದ ಮುಖಂಡರು ಉಪಸ್ಥಿತರಿದ್ದರು. ಪ್ರಾಸ್ತಾವಿಕ ಎಂಸಿ ಪಾಟೀಲ ಹಾಗೂ ನಿರೂಪಣೆ ಮಹಂತೇಶ್ ಪೂಜೇರಿ.
ಇದಕ್ಕೆ ರೀ ನಮ್ಮ ದೇಶ ಒಳಗೆ ರೀ ಯಾವುದೇ ಮೂಲೆ ಒಳಗೆ ಕುಂತ್ರಿ ಇದನ್ನು ಮಾಡ್ಬೋದು ರೀ. ಈಗ ರೀ ರೈತರಿಗೆ ರೀ ಭಾಳ ಐತಿ ರೀ.
ನೀವು ಮೊಬೈಲ್ ಆಪರೇಟ್ ಮಾಡಿ ಎಲ್ಲ ಕಡೆ ಯೂಸ್ ಮಾಡ್ಬೋದು.
ಇದಕ್ಕೆ ರೀ ನೇರವಾಗಿ ಬೋರ್ಡ್ನಿಂದ ಪವರ್ ಮಾಡ್ಬೋದು.
ಈ ಕಡೆ ಒಂದು ವೈರ್ ಫ್ಯಾನ್ ಬರ್ತೈತ್ರಿ, ಒಂದು ವೈರ್ ಪಿನ್.
Sun rise on east and the sunset on the west. But when our house is on other side, so we city. So as you can see, we first made a highway and next we use this highway for our smart city. When a vehicle pass from this highway,
ಅಪಾಯಕಾರಿ ಅನಿಲ್ಗಳನ್ನದು ಇದು ಸಾಗಾಣಿಕೆ ಮಾಡ್ತಿರ್ತಾರೆ. ಆ ವೇಳೆದಾಗ ಆ ಡ್ರೈವರ್ಗೆ ಏನಾರ ಹೈಟ್ ಗೊತ್ತಾಗಲಿಲ್ಲ ಅಂದ್ರೆ ರೀ, ಆ ಸ್ಫೋಟ ಆಗಿಬಿಡ್ತೈತ್ರಿ. ಸ್ಫೋಟ ಆಗೋದ್ರಿಂದ ಆ ಕಡೆ ಅದು ಮನೆ ಇರ್ತಾವೆ. ಆಮ್ಲವರ್ಷ दाखवणे, प्रदूषण कसे कमी करता येईल याबाबत जागरूकता निर्माण करणे. सिद्धांत: आम्लवर्षा ही रासायनिक अभिक्रियेवर.
दुधापासून बनलेले पदार्थ कार्बोहायड्रेट्समध्ये.
हे एक पोषक तत्व आहे. यामध्ये. नमस्कार, माझे नाव मी आता आठवीचा अभ्यास करत आहे. नमस्कार, माझे नाव पार्वती कृष्णा चव्हाण. मी आता आठवीचा अभ्यास करत आहे. आमच्या
ಅಲ್ಲಿ
हात
ಪವರ್ ಪವರ್ ಹಾಕೋದು ಅಟ್ಟ, ಬರೀ ಪವರ್ ಹಾಕೋದು ಅಷ್ಟೇ ಐತೆ. ಇವರು ಬರಬೇಕು.
ಅದರಿಂದ ಹೋಯ್ತಂದ್ರೆ ಅದು ಮತ್ತು ಕಾರ್ ಗಾಡಿ ಕತ್ತಿ ಸಣ್ಣ ಇದ್ರೂ ಆನ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಅದರಿಂದ ಅದು.
ಯಾವ ಸ್ಕೂಲ್ ನಿಮ್ಮ?
ಈ ಶಾಲೆ ಕುನ್ನೂರ್ ಮಾಸ್ತಿಹಳ್ಳಿ. ನಾವು ಮಾಡಿರುವಂತ ಮಾದರಿ ಹೆಸರು ರೋಬೋಟಿಕ್ ಆರ್ಮ್.
ರೋಬೋಟಿಕ್ ಆರ್ಮ್ ಕೈ.
ಈ ಮಾದರಿ ಒಂದು ಶೈಕ್ಷಣಿಕ ಆಧಾರಿತ. ಈ ಮಾದರಿ ಒಂದು ಶೈಕ್ಷಣಿಕ.
ಏನು ಅನಿಸ್ತೈತಿ? ಏನು ಬೇಕು? ಸಿಗ್ನಲ್ ಬರ್ತೈತೆ. ನಿನ್ನೆ ಬರಾಕತ್ತೈತಿ. ಹಾಂ ಹಾಂ ಹಾಂ, ಸಿಗ್ನಲ್. ಹಾಂ, ಇದು ನಿಮ್ಗೆ ಏನೇನು ತೊಗೊಂತೀರಿ ಕಾಂಪೋನೆಂಟ್ಸ್? ಏನೇನು ಉಪಯೋಗ ಮಾಡಿ? ಯಾವುದು ಯಾವುದು ಇದು? ಹಾಂ, ಇವೆಲ್ಲ ಏನು? ಹಾಂ, ಇದೇನು?
ಮಾತಾಡ್ರಿ ಮಾತಾಡ್ರಿ.
त्यामुळे आम्हाला ते अनुभव मिळतात. जसे की आज आम्ही अनेक प्रयोग आणि प्रोजेक्टमुळं आम्हाला अनेक ज्ञान मिळाले आणि आम्हाला असे चांगले एकदम अनुभव देखील मिळाले. यासाठी श्री सतीश अण्णा जारकीहोळी फाउंडेशनचे खूप खूप आभार, धन्यवाद. आणि तिने आम्हाला असेच प्रोत्साहन देत राहिलं पाहिजे, ज्यामुळे आमचे कौशल्य देखील बाहेर येईल. धन्यवाद.
ಇವರು ಸಮಾಜಕ್ಕಾಗಿ, ವಿದ್ಯಾರ್ಥಿಗಳಿಗಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಈ ವರ್ಷ ಅವರ ಸಾಧನೆಗೆ ಮತ್ತೊಂದು ಗರಿ ಎನ್ನುವಂತೆ ನಮ್ಮ ದಡ್ಡಿ ಮತ್ತು ಹುನೂರು ಮಾಸ್ತೋಳಿ ಕಷ್ಟದಲ್ಲಿ ಬರ್ತಕ್ಕಂತಹ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿದ್ಯಾರ್ಥಿಗಳಲ್ಲಿರ್ತಕ್ಕಂತಹ ವೈಜ್ಞಾನಿಕ ಮನೋಭಾವ ಬೆಳಿಬೇಕು, ಅವರಲ್ಲಿ ಸಹಿತ ಆವಿಷ್ಕಾರ ಗುಣಗಳು ಬರಬೇಕು. ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಸಹಿತ ನಗರ ಪ್ರದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಹಾಗೆ ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣೀಕರ್ತರು ಯಾರಂದ್ರೆ ಮಾನ್ಯ ಸಚಿವರ ಆಪ್ತ ಸಹಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ದಯಾನಂದ ಪಾಟೀಲ್ ಸರ್ ಅವರು. ಅವರನ್ನ ನಾವು ನಮ್ಮ ಇಲಾಖೆಯ
ಇಲ್ಲಿ ಬಂದಂಥ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ವಿಜ್ಞಾನ ವಸ್ತು ಕಾರ್ಯಕ್ರಮವನ್ನು ಮಾಡಬೇಕಂತ ಒಂದು ಉದ್ದೇಶ ಇಟ್ಕೊಂಡು, ಯಾಕಂದ್ರೆ ಬೇರೆ ಬೇರೆ ಥರ ಕ್ರೀಡೆ ಚಟುವಟಿಕೆಗಳಾಗಿರ್ಬೋದು, ಬೇರೆ ಬೇರೆ ಸ್ಪೀಚ್ಗಳಾಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಇವೆಲ್ಲ ಸಹಜವಾಗಿ ನಡೀತಾ ಇರ್ತವೆ. ಆದರೆ ವಿಜ್ಞಾನಕ್ಕೆ ಇವತ್ತು ಗಮನವನ್ನು ಕೊಟ್ಟು, ಅದಕ್ಕೆ ಒತ್ತನ್ನು ಕೊಟ್ಟು, ಅದಕ್ಕೂ ಕೂಡ ಒಂದು ಕಾರ್ಯಕ್ರಮ ಮಾಡಬೇಕಂತ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಇವತ್ತು ತಾವೆಲ್ಲರ ಒಂದು ಸಹಕಾರದಿಂದ ಅತಿ ಯಶಸ್ವಿಯಾಗಿ ಇವತ್ತು ನಡೆದಿದೆ. ಅದಕ್ಕೆ ಪ್ರತಿ ವರ್ಷ ಇದೇ ರೀತಿ ಈ ಕಾರ್ಯಕ್ರಮವನ್ನು ಇದೇ ರೀತಿ ಮಾಡ್ಕೊತ ಹೋಗೋಣ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡೋದ್ರ ಮೂಲಕ ನಮ್ಮ ಹೆಚ್ಚಿನ ಸಹಕಾರ ಇರಲಿ. ಇನ್ನೂ ಒಳ್ಳೆ ಒಳ್ಳೆ ಮಾಡೆಲ್ಸ್ಗಳಾಗಿರ್ಬೋದು, ವಸ್ತುಗಳನ್ನು ಪ್ರದರ್ಶನ ನಾವು ಇದು ಮಾಡ್ಕೊತ ಹೋಗ್ರಿ. ಅದಕ್ಕೆ ಬೇಕಾದಂಥ ಸಹಕಾರ ಮಾಡಲಿಕ್ಕೆ ನಾವು ಸದಾ ನಮ್ಮ ಫೌಂಡೇಶನ್ ವತಿಯಿಂದ ಸದಾ ಸಿದ್ಧರಿರ್ತೇವೆ. ಮತ್ತು ನಿರಂತರವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಹಲವಾರು ಸಮಾಜ ಸೇವೆ ಚಟುವಟಿಕೆಗಳನ್ನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ತಂದೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಹಲವಾರು ವರ್ಷಗಳಿಂದ ಈ ಫೌಂಡೇಶನ್ ವತಿಯಿಂದ ನಾವು ಮಾಡ್ಕೊತ ಬಂದಿದ್ದೇವೆ. ಇತ್ತೀಚೆಗೆ ಸತೀಶ್ ಉಬಾರ್ ಅವಾರ್ಡ್ಸ್ ಅನ್ನೋ ಪ್ರೋಗ್ರಾಮ್ ಗೋಕಾಕದಲ್ಲಿ ಕಳೆದ 20 ವರ್ಷಗಳಿಂದ ಆಗ್ತಾ ಬಂದಿದೆ. ಮೊನ್ನೆ ಯಮಕನಮರಡಿಯಲ್ಲಿ ಕೂಡ ಸತೀಶ್ ಪ್ರತಿಭಾ ಪುರಸ್ಕಾರ ಅತಿ ಯಶಸ್ವಿಯಾಗಿ ಮತ್ತು ದೊಡ್ಡ ಪ್ರಮಾಣದಲ್ಲಿ ಆ ಕಾರ್ಯಕ್ರಮ ಕೂಡ ಆಯಿತು. ಅಲ್ಲಿ ಮಕ್ಕಳಲ್ಲಿ ಇರುವಂಥ ಪ್ರತಿಭೆಯನ್ನು ಗುರುತಿಸುವಂಥ ಒಂದು ವೇದಿಕೆಯನ್ನು ಇಲ್ಲಿ ಸತೀಶ್ ಅವರು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಇಂಥ ಸ್ಪೀಚ್ ಅನೇಕ ಕಾರ್ಯಕ್ರಮ ಇಡುವ ಮೂಲಕ ಒಂದು ಇವತ್ತು ಹಲವಾರು ಶಾಲೆಗಳಾಗಿರ್ಬೋದು, ಹಲವಾರು ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸಿ ಅದು ಕೂಡ ಇವತ್ತು ದೊಡ್ಡ ಪ್ರಮಾಣ.
ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಇಲ್ಲಿ ಕೂಡ ಆಲ್ದಾಳ ಗೆಸ್ಟ್ ಹೌಸ್ನಲ್ಲಿ ಇದು ಬರೀ ಒಂದು ಗೆಸ್ಟ್ ಹೌಸ್ ಅಂತ ಸೀಮಿತವಾಗಿಲ್ಲ. ಇಲ್ಲಿ ನಮ್ಮ ಅನೇಕ ಟ್ರೈನಿಂಗ್ ಸೆಂಟರ್ಗಳು, ಟ್ರೈನಿಂಗ್ ಬ್ಯಾಚ್ಗಳು ಕೂಡ ಇಲ್ಲಿ ನಡೀತವೆ. ಅನೇಕ ನಮ್ಮ ಸರ್ಕಾರಿ ಎಂಟ್ರೆನ್ಸ್ ಎಕ್ಸಾಮ್ಗಳಾಗಿರ್ಬೋದು, ಈ ಯಾವ್ಯಾವ ಕರೆದಿದ್ದಾರೆ, ಉದಾಹರಣೆಗೆ FD ಆಗಿರ್ಬೋದು, SD ಎಕ್ಸಾಮ್ಗಳಾಗಿರ್ಬೋದು, PDO ಆಗಿರ್ಬೋದು, ಅನೇಕ ಆರ್ಮಿ ಟ್ರೈನಿಂಗ್ ಆಗಿರ್ಬೋದು, ಅಗ್ನಿವೀರ್ ಆಗಿರ್ಬೋದು, ಅನೇಕ KAS ತರಬೇತಿಗಳಾಗಿರ್ಬೋದು. 15 ದಿವಸದ ಕಾಲ ಒಂದೊಂದು ಬ್ಯಾಚ್ಗಳನ್ನು ಮಾಡಿ ಇಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ 1 ರೂಪಾಯಿ ತಗೊಳ್ಳದೆ ಉಚಿತವಾಗಿ ಎಲ್ಲರಿಗೂ ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆ ಇಲ್ಲೂ ಕೂಡ ಈ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಭಾಗದ ಮಕ್ಕಳು ಕೂಡ ಶಿಕ್ಷಣ ಸಂಬಂಧಪಟ್ಟಂತೆ ಯಾವುದೇ ಒಂದು ಇದರಲ್ಲಿ ಹಿಂದುಳಿಬಾರ್ದು, ಅವರು ಕೂಡ ಮುಂದೆ ಬರಬೇಕು. ಅನೇಕ ಎಂಟ್ರೆನ್ಸ್ ಎಕ್ಸಾಮ್ಗಳಲ್ಲಿ ಅವರು ಕೂಡ ಒಳ್ಳೆಯ ಅಂಕಗಳನ್ನ ತಗೊಳ್ಳೋ ಮೂಲಕ ಅನೇಕ ಚಲೋ ಚಲೋ ಹುದ್ದೆಗಳಿಗೆ ಹೋಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ತಂದೆ ಸತೀಶ್ ಜಾರಕಿಹೊಳಿ ಕಾನ್ಸೆಪ್ಟನ್ನು ಅವರು ಮಾಡಿದ್ದಾರೆ.
ಸಿದ್ಧಿ ಗಣಪ ಬೇಡುತ್ತಿರುವೆವು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಓಹೋ ಓಹೋ ಪುಷ್ಪ.
ಕೈ ಥರನೇ ಕೆಲಸ.
ಮೇಡಮ್, JCB ನಿಮಗೆಲ್ಲರಿಗೂ ಯೂಸ್ ಆಗ್ತೈತೆ ನೋಡ್ರಿ. ನೀವು ಬೇಕಾದ್ರೆ ನೀವು.